ಹಾಯ್ ನಮಸ್ತೆ friends, welcome to V L S truck vlogs. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ನಾವು ಬಂದೀವಿ ಗಾಡಿ ಹತ್ರ ಕೆಲಸ ಮಾಡ್ಸೋಕೆ. ಬಟ್ ಇವತ್ತಿದ್ರೆ ನಿಮ್ಗೆ ಎ ಟು ಝೆಡ್ ಬ್ಲಾಗ್ ಚೆನ್ನಾಗಿ ಮಾಡ್ತೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಷ್ಟು ದಿನ ನಾನು ಟೈಮಿಂಗ್ನಾಗ ಕೆಲಸದ ಮಾಡಿಸೋದ್ರಾಗ ಅವಸರ ಅವಸರ ಮಾಡ್ತಿದ್ದೆ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತಿದ್ದೆ. ಬಟ್ ಇವಾಗ ಹಂಗಿಲ್ಲ, ಇವತ್ತಿಂದ ಹಿಡ್ಕೊಂಡು ಕ್ಲಿಯರಾಗಿ ಎಲ್ಲ ಥರ ವೀಡಿಯೋ ಮಾಡಿ ನಿಮಗೆ ಹಾಕ್ತೀನಿ. ಬನ್ನಿ ಇವಾಗ ನಾವು ಏನು ಮಾಡ್ತೀನಿ ಅಂತೆಲ್ಲ ಹೇಳ್ತೀನಿ ನಿಮಗೆ. ಇವಾಗ ಏನಪ್ಪ ಅಂದರೆ ಕೆಲಸ ಹ್ಞೂ ಈ ಟಾಟಾ ಗಾಡಿದ ತೊಗೊಂಡೋಗಿ ಅಲ್ಲಿ ಹಚ್ಬೇಕು. ಹ್ಞೂ ಇದ್ರದ್ದು ಕೆಲಸ ಮಾಡ್ಬೇಕು ಇವಾಗ. ಇದ್ರದ್ದು ಜಾಸ್ತಿ ಇಲ್ಲ, ಇದು ಮೊದ್ಲೇ ಮಾಡಿ ಮುಗಿಸ್ಬೇಕಂತಂದು ಬ್ಯಾಟ್ರಿ ಎಲ್ಲ ತೊಗೊಂಬಂದಿನಿ. ಇವಾಗ ಬ್ಯಾಟ್ರಿ ಫಿಟ್ ಮಾಡ್ಬೇಕು. ಪಕ್ಕಡಪ್ಪ ನಾನು ಇದು ಬ್ಯಾಟ್ರಿ ಎಲ್ಲ ಫಿಟ್ ಮಾಡ್ತಾ ಇದ್ದೀವಿ ಇವಾಗ. ಫಸ್ಟು ಸೆಕೆಂಡ್ ಪ್ಲಸ್ ಮೈನಸ್ ಎಲ್ಲ ನಮಗೂ ಎಲ್ಲ ಗೊತ್ತೈತಿ, ಬಟ್ ಮೇಸ್ತ್ರಿ ಇರ್ತಾರಲ್ಲ ಅವರು ಕುಂದಿರ್ತಾರ. ಮೊನ್ನೆ ವಾಟರ್ ಸರ್ವಿಸ್ ಮಾಡಿಸಿದ್ವಲ್ಲ ಈ ಗಾಡಿ ಒಳಗೆ, ನೀರು ಹೊಡೆದ್ವಿ, ಮೀಟ್ರೆಲ್ಲ ಏರ್ಬಿಟ್ಟು ಉಲ್ಟಾ ಪಲ್ಟಾ ಆಗ್ಬಿಟ್ಟವೆಲ್ಲ. ಮತ್ತೆ ಸರಿ ಮಾಡ್ಬೇಕು, ಏನಾಗಿದೆ ಗೊತ್ತಿಲ್ಲ, ಏನು ಶಾರ್ಟ್ ಆಗೈತೋ ಗೊತ್ತಿಲ್ಲ. ನೀರು ಹೊಡೆದ್ಬಿಟ್ಟು ಎಲ್ಲ ಕಡೆ ಫುಲ್ ಕ್ಲೀನ್ ಆಗಲಿ ಅಂತಂದು. ಹಾಗಾಗಿ ಎಲ್ಲ ನೋಡಿ ಮೀಟ್ರೆಲ್ಲ R P M meter, speed meter ಎಲ್ಲ ಏರಿ ಬಿದ್ದುಬಿಟ್ಟವು. ವರ್ಕ್ ಆಗ್ತಾಯಿಲ್ಲ ಮೀಟ್ರ್. ಇದೊಂಥರ ಗಾಡಿ ಬೆಟ್ರ್ ಐತಿ, ಇದು ಒಂದು ಸ್ವಲ್ಪ ಚೆನ್ನಾಗೈತಿ, ಏನು ಅಡ್ಡಿಲ್ಲ. ಎಲ್ಲ ಪೇಂಟ್ ಆದ್ಮೇಲೆ ಫಿನಿಶಿಂಗ್ ಆದ್ಮೇಲೆ ಚೆನ್ನಾಗಿ ಕಾಣುತ್ತೆ. ಬಟ್ ಯಾಕಂದ್ರೆ ಈ ಗಾಡಿ ಎರಡು ಸಾವಿರ ಹದಿನಾರು ಮಾಡಲ್ಲು, ಅವು ಎರಡು ಎರಡು ಸಾವಿರ ಹದಿನಾಲ್ಕರ ಮಾಡಲ್ಲು. ಈ ಗಾಡಿನ ಇವಾಗ ಸ್ಟಾರ್ಟ್ ಮಾಡೋಣ. ಮೀಟ್ರ್ ಮೊನ್ನೆ ವಾಟರ್ ಸರ್ವಿಸ್ ಮಾಡಿವಲ್ಲ, ಸ್ವಲ್ಪ ಏರಿಪಿರಿ ಆಗಿಬಿಟ್ಟೈತಿ. ಬ್ಯಾಟ್ರಿ ಮೀಟ್ರ್ ತೋರಿಸುತ್ತಾ, ಪಾರ್ಕಿಂಗ್ ಡೀಸೆಲ್ದು. ಹ್ಞೂ ಸ್ಟಾರ್ಟ್ ಮಾಡೋಣ ಇವಾಗ. ಸಾರಿ, ಆಯಿಲ್ದು ಅದು, ನಾ ಡೀಸೆಲ್ ಅನ್ನತ್ತೇನೆ ಅದಕ್ಕೆ. ಒಂದೇ ಸೆಲ್ಫಿಗೆ ಸ್ಟಾರ್ಟ್ ಗಾಡಿ. ಈ ಗಾಡಿ ಇಂಜನ್ ಸೌಂಡ್ ನೋಡಿದ್ರೆ ಯಾರಿಗಾರು ಏನಾರ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ. ಇಂಜನ್ ಸೌಂಡ್ ಹೆಂಗೆ ಬರುತ್ತಪ್ಪ ಅಂದ್ರೆ ಈ ಥರ ಇಂಜನ್ ಸೌಂಡ್ ಬರುತ್ತಾ. ಇದ್ರಾಗ ಏನಾರು ಇಂಜನ್ ಏನಾರು ಫಾಲ್ಟ್ ಐತೆ ಅನ್ಸುತ್ತೆ, ಯಾರಿಗಾರ ಗೊತ್ತಿದ್ರೆ ಕಮೆಂಟ್ ಮಾಡಿ.
ಇವತ್ತು ನೋಡು ಮೂರು ಗಾಡಿ ಒಮ್ಮ ಒಮ್ಮಲಿಗೆ ನಿಂತ, ಮೂರು ಗಾಡಿ ಮಗ್ಲ ಮಗ್ಲ ನಿಂತಿದ್ದಂದ್ರೆ ಇದ ಫಸ್ಟ್ ಟೈಮ್ ಇವತ್ತು ನಿಂತಿದ್ದೆವು. ಇವಾಗಂತೂ ಹಿಂಗೆ ಕಾಣಕತ್ತಾವು, ರೆಡಿ ಆದ್ಮ್ಯಾಗ ಹೆಂಗೆ ಕಾಣ್ತಾವ ನೋಡೋಣ. ಇವಾಗ ಈ ಲೈಲನ್ ಗಾಡಿ ತೆಗಿಬೇಕು ಅಂದ್ರೆ ಇಲ್ಲಿ ಅವ್ರಿಗೆ ಮೂರು ಗಾಡಿ ಇಲ್ಲೇ ಹಚ್ಚಿದ್ರೆ ಕೆಲಸ ಮಾಡಕ್ಕೆ ಅಡ್ತಾರಾಗತ್ತೆ. ಈ ಎರಡು ಗಾಡಿ ಇರಲಿ, ಈ ಗಾಡಿ ತೆಗಿಯೋನಾಗತ್ತಾರೆ, ತೆಗೆದಲ್ಲಿ ರಿವರ್ಸ್ ಹಚ್ಬೇಕು. ಇವಾಗ ಈ ಗಾಡಿ ಕೆಲಸ ಸ್ಟಾರ್ಟ್ ಮಾಡ್ಬೇಕು. ಈ ಗಾಡಿದು ಬರ್ರಿ ಬ್ಯಾಟ್ರಿ ಬಿಚ್ಚಿ ಇದಕ್ಕೆ ಫಿಟ್ ಮಾಡ್ಬೇಕು. ಇವಾಗ ಫಿಟ್ ಮಾಡಿ ಸ್ಟಾರ್ಟ್ ತೆಗಿ ಹಿಂದಕ್ಕೆ ತೆಗಿಬೇಕು ಗಾಡಿ. ಬ್ಯಾಟ್ರಿ ಎಲ್ಲ ಫಿಟ್ ಮಾಡಿದ್ವಿ, ಇವಾಗ ಸ್ಟಾರ್ಟ್ ಮಾಡೋಣ. ಗೇರ್ದಂಡ ರಾಡ್ ನೋಡಂಗಾಗೈತಿ, ಎಲ್ಲ ಹೋಗೈತಿ. ಸ್ಟಾರ್ಟರ್ ಲೆಲೆನ್ ಗಾಡಿ ಅಂತೂ ಇಲ್ಲಿ ತೊಗೊಂಬಂದು ಹಚ್ಚಿದ್ವಿ. ಎರಡು ಗಾಡಿ ಇಲ್ಲೇ ಅದಾವ. ಇವಾಗ ನಾಷ್ಟ ಮಾಡ್ಕೊಂಬರಕ್ಕೆ ಹೋಗೋಣ ಹೋಟೆಲಿಗೆ. ಟೈಮು ಹತ್ತುವರೆ ಆಯಿತು. ಈ ಕಲಂಬುಲಿ ಒಳಗೆ ನಿಮಗೆ ಸೆಕೆಂಡ್ ಹ್ಯಾಂಡ್ ಐಟಮ್ಸ್, ಗಾಡಿಗೆ ಟ್ರಕ್ ಐಟಮ್ಸ್ ಎಲ್ಲ ಸಿಗ್ತಾವೆ ನೋಡಿ. ಎಲ್ಲ ಫುಲ್ ಅವ ಅದ ಅಂಗಡಿ, ಎಲ್ಲ ಎ ಟು ಝೆಡ್ ಸಿಗ್ತಾವೆ ನಿಮ್ಗೆ. ಸೆಕೆಂಡ್ ಹ್ಯಾಂಡು ಸಿಗ್ತಾವೆ, ತೆಗ್ದಿದ್ದು ಸಿಗ್ತಾವೆ, ಸ್ಕ್ರಾಪ್ನಾಗಿದ್ದು ತೆಗ್ದಿದ್ದು, ಗೇರ್ ಬಾಕ್ಸ್, ಇಂಜಿನ್ ಏನು ಬೇಕು ನಿಮಗೆ ಗಾಡಿ ಎಲ್ಲ ಐಟಮ್ಸ್ ಸಿಗ್ತಾವೆ. ನಾವು ಇಲ್ಲೇ ನಾಷ್ಟ ಮಾಡಕ್ಕೆ ಬಂದೀವಿ ಇವಾಗ. ಈ ಹೋಟೆಲ್ನಾಗ ಏನಪ್ಪ ಇಡ್ಲಿ ದೋಸೆ ಏನೂ ಸಿಗಲಿಲ್ಲ, ಕಡೆಗೆ ಪೂರಿ ಒಂದು ಸಿಕ್ತು, ಪೂರಿ ತಿಂತಾ ಇದ್ದೀವಿ ಇವಾಗ ನಾಷ್ಟ. ನಾಷ್ಟ ಎಲ್ಲ ಮಾಡಿಕೊಂಡು ಸೀದಾ ಇವಾಗ ನಮ್ಮ ಗಾಡಿಗೆ ಒಂದು ಬಂಪರ್ ನೋಡ್ಬೇಕಂತ ಹೊಂಟಿವಿ. ಇಲ್ಲೆಲ್ಲ ಕೇಳಿದ್ವಿ, ಇಲ್ಲೇ ಒಂದು ಅಂಗಡಿಯಾಗ ಇಲ್ಲ, ಅಲ್ಲಿ ಮುಂದುವರಿ ಒಂದು ದೊಡ್ಡ ಅಂಗಡಿನೇ ಐತಿ, ನಿಮಗೆಲ್ಲ ಸೋ ಕ್ಯಾಬಿನ್ದೆಲ್ಲ ಸ್ಪಾಟ್ ಸಿಗ್ತಾವೆ ಅಂತಂದ್ರು. ಅಲ್ಲಿ ಹೊಂಟಿವಿ ಇವಾಗ. ಆ ಅಂಗಡಿಗೆ ಹೋಗಿ ನೋಡೋಣ ಬರ್ರಿ. ಇಲ್ಲಿ ಬಂದ್ವಿ ಬಸಂತ ಮೋಟರ್ಸ್ ಅಂತ. ಇವಾಗ ಇಲ್ಲೇ ಎಲ್ಲ ನೋಡುಗ ಎ ಟು ಝೆಡ್ ಸಾಮಾನು ಸಿಗ್ತಾವೆ. ಶೋ ಬಾನಾಟ್ ಏನು ಬೇಕು ನಿಮ್ಗೆ, ಕ್ಯಾಬಿನ್ ರೆಡಿ ಮಾಡೋಕೆ ಎಲ್ಲ ಸಿಗ್ತಾವೆ. ಒಳಗಡೆ ಬಂಪರ್ ನೋಡ್ಬೇಕಂತ ಬಂದ್ರೆ ಬಂಪರ್ ಫುಲ್ ಸ್ಟಾಕ್, ಎಲ್ಲ ಥರ ಸ್ಟಾಕ್ ಸ್ಟಾಕ್. ಒಳಗೆ ಹೋಗಕ್ಕೆ ಬರಲ್ಲ, ತೆಗಿಯಕ್ಕೆ ಬರಂಗಿಲ್ಲ. ಗುಡಾಣೋ ಇದು ಅಂಗಡಿ ಇದು ಗೊತ್ತಾಗೋಲ್ದು.
तो मैं मैं ओरिजिनल तो और महंगा है, वो पड़ेगा आपको चार हज़ार।
ಕಿಸ್ಕಾ ಬಂಪರ್ ಎಲ್ಲ ಹೋಗಿ ಕೇಳ್ಕೊಂಬಂದ್ವಿ. ಏನಪ್ಪ ಅಂದ್ರೆ ಬಂಪರ್ ರೇಟ್ ಮಾತ್ರ ಕಾಸ್ಟ್ಲಿ ಹೇಳಕತ್ತಾರ. ಎಷ್ಟು ಹೇಳಕತ್ತಾರಪ್ಪ ಅಂದ್ರೆ ಆಲ್ಟ್ರೇಷನ್ ಸೇರಿಸಿ ಎಟ್ಟ ಬ ಲೈಟ್ ಗೀಟ್ ಏನೂ ಬರಂಗಿಲ್ಲ, ಬರೀ bumper fibre side by fibre ಬರುತ್ತೆ. ಮುಂದೆ ಆಲ್ಟ್ರೇಷನ್ ಸೇರಿಸಿ ಐದೂವರೆ ಸಾವಿರ ರೂಪಾಯಿ ಹೇಳಕತ್ತಾರ. ನಾವು ನೋಡಿ ವಿಚಾರ ಮಾಡಿ ಹೇಳ್ತೀವಿ ಅಂತಂದು ಬಂದೀವಿ. ನೋಡೋಣ. ಮಳೆ ಮಾತ್ರ ಸಿಕ್ಕಾಪಟ್ಟೆ ಆಗೈತಿ ಇಲ್ಲಿ. ಒನ್ ಅವರ್ ಮಳೆ ಆಗೈತಿ, ಇಷ್ಟು ಜಳ ಹೊಡ್ಯಾಕತ್ತೈತಿ.
ಇದು Tata K zero one zero four seven two ಗಾಡಿ ಇದು. ಈ ಗಾಡಿದೆಲ್ಲ ಪೇಂಟ್ ಮುಗಿಸಿವಿ, ಪೇಂಟ್ ಮಾಡಾಕ ರೆಡಿ ಮಾಡಕತ್ತಾರ ಅವರು. ಎಲ್ಲ ಸ್ಟಿಕರ್ ಎಲ್ಲ ಕೆತ್ತಕತ್ತಾರ ನೋಡಿ. ಅಷ್ಟು ಇದೆಷ್ಟು ಉದುರಿಸ್ತಾರ, ಏನೇನು ಮಾಡ್ತಾರಪ್ಪ ಅನ್ನೋದೆಲ್ಲ ಹೇಳ್ತೀನಿ ನಿಮ್ಗೆ. ಪೇಂಟ್ ಮಾಡ್ಬೇಕಾರೆ ಡಬ್ಬಿಗೆ ಇಷ್ಟೆಲ್ಲ ಪೇಂಟ್ ತೆಗ್ದಾರ ನೋಡಿ ಇಲ್ಲಿ. ಒಟ್ಟ ಪೇಂಟ್ ಮಾತ್ರ ಜಬರ್ದಸ್ತ್ ಮಾಡಿಸ್ತೀವಿ. ನೋಡೋಣ ಅಂತ ಯಾವ ಥರ ಪೇಂಟ್ ಆಗುತ್ತೆ ನಿಮಗೆಲ್ಲ ನಾವು ತೋರಿಸ್ತೀನಿ. ಇವಾಗಂತೂ ಈ ಗಾಡಿ ಕೆಲಸ ನಡ್ದೈತಿ. ಮತ್ತು ಈ ಗಾಡಿ ಮೂವತ್ತೆರಡು ಫುಟಿಂದ ಎಮ್ ಎಚ್ ಪಾಸಿಂಗ್. ಈ ಗಾಡಿದು ಕ್ಯಾಬಿನ್ ಕೆಲಸ ಮಾಡಕತ್ತಾರ. ಇವತ್ತು ಯಾಕೋ ಮೇಸ್ತ್ರಿಯವ್ರು ಇಬ್ರು ಬಂದಾರ. ಕೆಲಸ ಬೇಗ ಬೇಗ ಮುಗಿಬೇಕು ಅಂದ್ರೆ ಇಲ್ಲಿ ಮಳೆಗಾಲ ಸ್ಟಾರ್ಟ್ ಆಯ್ತು ಅಂದ್ರೆ ಎಲ್ಲ ಕೆಲಸ ನಿಂತು ಬಿಡ್ತಾವೆ. ಪೇಂಟೊಂದು ಪೇಂಟ್ ಮಾಡ್ತಾರಲ್ಲ ಅವ್ರದ್ದು ಕೆಲಸ ಸ್ಟಾಪ್ ಆಗುತ್ತೆ. ಅಂದ್ರೆ ಅಷ್ಟು ಅಂಗಡಿ ಇಲ್ಲೇ ಬಾಜು ಬಾಜು ಅದಾವೆ. ಯಾವ ಥರ ಅದಪ್ಪ ಅಂಗಡಿ ಅಂದ್ರೆ ನಿಮ್ಗೆ ಒಂದು ಸತಿ ತೋರಿಸ್ತೀನಿ. ಇದು ಪಂಚರ್ ಅಂಗಡಿ, ಇದು ಎಲೆಕ್ಟ್ರಾನಿಕಲ್ ಮೆಕ್ಯಾನಿಕಲ್ ಅಂಗಡಿ, ಇದು ಶೋ ಅಂಗಡಿ. ಆ ಕಡೆ ಗ್ಯಾಸ್ ವೆಲ್ಡಿಂಗ್ ಅವರೆಲ್ಲ ವೆಲ್ಡಿಂಗ್ ಮಾಡ್ತಾರಲ್ಲ, ಟ್ರೈಲಿ ರಿಪೇರಿ ಮಾಡೋರು, ಪೇಂಟ್ ಮಾಡೋರು ಆ ಕಡೆ ಅಂಗಡಿ. ಅಷ್ಟು ಇಲ್ಲೇ ಅದಾವ. ಒಂದು ಅಷ್ಟು ಒಂದು ಎರಡು ಮೂರು ನಾಲ್ಕು ಐದು ಆರು ಅಂಗಡಿ ಇಲ್ಲೇ ಅದಾವ. ಸೋಲ್ ಸಾಲ್ಕ ಕಂಟೈನರ್ ಎಲ್ಲ ಬಣ್ಣ ಹೋಗಿ ಈ ಥರ ಆಗತೈತಿ. ಇವರ ಪೇಂಟರ್ ಇವರ ಪೇಂಟಿಂಗ್ ಕೆಲಸ ಮಾಡ್ತಾರೆ. ಒಂದು ಗಾಡಿಗೆ ಇಪ್ಪತ್ತ ಎಂಟು ಸಾವಿರ ರೂಪಾಯಿದಾಗ ಮಾತಾಡಿವಿ. ಪೇಂಟ್ ಎನಿ ಅಂದ್ರೆ container full paint, chassis paint, cabin paint, cabin ಒಳಗೆ ಪೇಂಟ್ ಎಲ್ಲ ಕೂಡಿ ಮಾಡ್ತಾ ಇದ್ದಾರ. ಈ ಥರ ಪೇಂಟ್ ಮಾಡ್ತಾರೆ ನೋಡಿ. ಇದನ್ನೆಲ್ಲ ತೆಗೆದು ಪೇಂಟ್ ಯಾವ್ದಾದ್ರು ಹೊಡಿತಾರೆ ಅಂತೆಲ್ಲ ಹೇಳ್ತೀನಿ ನಿಮ್ಗೆ. ಟೈಮ್ ಇವಾಗ ಒಂದು ಗಂಟೆ ಆಯಿತು. ಗಾಡಿ ಕೆಲಸ ಮಾಡ್ತಾ ಇದ್ದಾರೆ. ಮಳೆ ಒಂದು ಬಿಡ್ತಾ ಇಲ್ಲ, ಮಳೆ ಹಂಗೆ ಬರ್ತಾ ಇದೆ ನೋಡಿ. ಈಗ ಮತ್ತೆ ಬರಕತ್ತದ ಮಳೆ, ಬಂದು ಹೋಗಿತ್ತು ಮತ್ತೆ ಬರೋದೈತೆ. ಊಟ ಮಾಡಕ್ಕೆ ಬಂದೀವಿ ಹೋಟೆಲ್ಗೆ. ನುಗ್ಗಿಕಾಯಿ ಸಾರು, ಪಲ್ಲಿ, ದಾಲು, ರೊಟ್ಟಿ, ರೈಸ್ ಕೊಡ್ತಾರೆ. ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ಇವಾಗ ಬಂದು ಇದ ಟಾಟಾ ಗಾಡ್ಯಾಗ ಕುಂದ್ರಿ. ಕುಂದ್ರಾಕ ಅನುಕೂಲ ಇದ್ದಿದ್ದಂದ್ರೆ ಇದೊಂದು ಟಾಟಾ ಗಾಡ್ಯಾಗ. ಈ ಗಾಡ್ಯಾಗ ಕುಂದ್ರಾಕ ಒಂದು ಚಾಪಿ ತೊಗೊಂಬಂದ್ವಿ, ಒಂದು ತಲಗುಮ್ ತೊಗೊಂಬಂದ್ವಿ. ಸುಮ್ಮನೆ ಅಡ್ಡಾಗ ಬ್ಯಾ ಬ್ಯಾಸರ ಆದಾಗ ಇಲ್ಲೇ ಸಿಕ್ಕಿದ್ದು ತೊಗೊಂಡು ಚಾಪಿ ಹಾಸ್ಕೊಂಡು ಮಕ್ಕೊಂಬಿಟ್ಟಿರ್ತೀವಿ. ಮಧ್ಯಾಹ್ನ ಟೈಮ್ನಾಗ ಬಿಸಿಲು ಜಾಸ್ತಿ ಅಲ್ಲ, ಆದರೂ ಇದು ಒಂದು ಸ್ವಲ್ಪ ಕೋಲ್ಡ್ ಅನ್ಸುತ್ತೆ ಗಾಡಿ. ಯಾಕಪ್ಪ ಅಂದ್ರೆ ಒಂಥರ ಇದು ಒಳಗೆ ಥರ್ಮೋಕೋಲ್ ಐತಲ್ಲ, ಥರ್ಮೋಕೋಲ್ ಮ್ಯಾಗ ಪ್ಲೌಡ್ ಸಿಸ್ಟಮ್ ಹಾಕ್ಯಾರ, ಹಾಗಾಗಿ ಸ್ವಲ್ಪ ತಂಪು ಅನ್ಸುತ್ತೆ. ಹಾಗಾಗಿ ಇದೇ ಗಾಡ್ಯಾಗ ಕುಂತ್ಬಿಟ್ಟಿರ್ತೀನಿ ಜಾಸ್ತಿ. ಫ್ರೆಂಡ್ಸ್, ಇವಾಗ ಸಾಯಂಕಾಲ ಆಯಿತು, ಎಲ್ಲರೂ ಮೇಸ್ತ್ರಿಯವ್ರ ಕೆಲಸ ಮುಗಿಸ್ಕೊಂಡು ಹೋಗ್ಯಾರ. ನಾ ಇವಾಗ ಚಹಾ ಕುಡಿಯಕ್ಕೆ ಬಂದಿದ್ದೆ. ಇವಾಗ ಎಲ್ಲ ಚಹಾ ಎಲ್ಲ ಕುಡ್ಕೊಂಡೆ ಸೀದಾ ಗಾಡಿ ಹತ್ರ ಹೋಗೋಣ. ಏನೇನು ಕೆಲಸ ಮಾಡ್ಯಾರ ನಾನು ಎಲ್ಲ ತೋರಿಸ್ತೀನಿ. ಇನ್ನೊಂದಿಷ್ಟು ಹೇಳಬೇಕು, ಅಲ್ಲೇ ಹೋಗಿಂದ ಹೇಳ್ತೀನಿ ಎಲ್ಲ ನಿಮ್ಗೆ.
ಇವತ್ತಿಗೆ ಫೈನಲ್ ಆಗಿ ಎಷ್ಟು ಕೆಲಸ ಆಯ್ತಪ್ಪ ನಮ್ಮ ಗಾಡಿದು ಅಂದ್ರೆ, ಈ ಟಾಟಾ ಗಾಡಿದು ಕೆಲಸ ಮಾಡ್ತೀನಿ ಅಂತ ಅಂದಿದ್ರು, ಯಾರು ಮಾಡಿಲ್ಲ ಅವರು. ಇದನ್ನು ಲಾಸ್ಟ್ ಟೈಮ್ ಸಾಯಂಕಾಲ ಇದನ್ನು ಬಿಚ್ಚಿ ತಿದ್ದಬೇಕಂತ ಮಾಡಿದ್ರು, ಇದು ಬಿಚ್ಚಲಿಲ್ಲ, ಅಷ್ಟೇ ಬಿಟ್ಟರು ಬಡ ಬಡ. ಇದು ಬಿಚ್ಚಲಾರಕ್ಕೆ ಅವ ನಮ್ಮ ಎಲೆಕ್ಟ್ರಾನಿಕಲ್ ಮೇಸ್ತ್ರಿ ಎಲ್ಲೇ ಹೋಗಿದ್ದ, ಇದನ್ನು ಬಿಚ್ಚಿ ಕೊಡೋಕೆ ಇದ್ದಿದ್ದಿಲ್ಲ. ಹಂಗಾಗಿ ಇದನ್ನು ಕೆಲಸ ಮಾಡ. ಇದ್ರದ್ದು ಏನೇನು ಮಾಡ್ಯಾರಪ್ಪ ಅಂದ್ರೆ, ಅದು ಸೀಟ್ ಹಾಕಿದ್ರಲ್ಲ, ಸೀಟು ಕಂಪ್ಲೀಟಾಗಿ ವೆಲ್ಡಿಂಗ್ ಮುಗಿಸ್ಯಾರ. ಇಲ್ಲೆಲ್ಲ ವೆಲ್ಡಿಂಗ್ ಇತ್ತಲ್ಲ, ಇದೆಲ್ಲ ಫುಲ್ ಸೀಟ್ ವೆಲ್ಡಿಂಗ್ ಮಾಡ್ಯಾರ ನೋಡಿ ಇಲ್ಲಿ. ಇದನ್ನು ಅಷ್ಟೇ ಬಿಟ್ಟಾರ. ಇದು ಸೇಫ್ಟಿಗೆ ಇದು ಇದನ್ನು ಕಟ್ ಮಾಡ್ಬೇಕು, ಇನ್ನೂ ಕಟ್ ಮಾಡಿಲ್ಲ, ಕಟ್ ಮಾಡ್ತಾರೆ. ಸೀಟ್ ಅನ್ನೋ ಐತಿ. ನೀವು ಎಲ್ಲೆಲ್ಲಿ ವೆಲ್ಡಿಂಗ್ ಗ್ಯಾಪ್ ಐತಲ್ಲ, ಅವ ಇಬ್ಬರು ಬಂದಿದ್ರು, ಅದಕ್ಕೋಸ್ಕರ ಅವನೇನೋ ಇವತ್ತು ಸುಟಿ ಇತ್ತಂತ ಕರ್ಕೊಂಬಂದಿದ್ರು. ಈ ಪಟ್ಟಿ ಹಾಕ್ಯಾರ, ಈ ಪಟ್ಟಿನ ಸರಿ ಹಾಕಿಲ್ಲ ಇವ್ರು, ಎರಿಪಿರಿ ಮಾಡಿಬಿಟ್ರು ನೋಡ್ರಿ ಇಲ್ಲಿ. ಇಷ್ಟು ಗ್ಯಾಪ್ ಬರಬಾರ್ದು, ಇದು ಈ ಥರ ಗ್ಯಾಪ್ ಬಂದೈತಿ. ಇದು ಗ್ಯಾಪ್ ಬಂದಿದ್ದಕ್ಕೆ ಹೈಟ್ ಬಂದ್ಬಿಟ್ಟೈತಿ. ಇದು ಒಳ್ಳೆ ಹೇಳಿ ನಂಗೆ ಮಾತಾಡಿ, ನೀನು ತೆಗೆದು ಸೀದಾ ಹಾಕಪ್ಪ, ಇದು ಹಿಂಗೈತೆ ಯಾರ ಎಸ್ ಎಸ್ I ಕಾಣತ್ತೆ, ಸರಿ ಕಾಣಂಗಿಲ್ಲ. ಈ ಕಡೆ ಸರಿ ಹಾಕ್ಯಾರ, ಅದು ಹೆಂಗೆ ಬೆಂಡ್ ಐತಿ ಹಂಗೆ ಹಾಕ್ಬಿಟ್ರ ಹೆಂಗೆ ಕಾಣತ್ತೆ ನೋಡಿ, ಕ್ರಾಸ್ ಕಾಣತ್ತೆ. ತೆಗೆದು ಹಾಕಂತೇಳಿನಿ, ತೆಗೆದು ಹಾಕ್ತೀನಿ ಅಂತ ಹೇಳ್ಯಾರ. ಒಳಗಡೆ ಏನೇನು ಕೆಲಸ ಮಾಡ್ಯಾರಪ್ಪ ಅಂತ ತೋರಿಸ್ತೀನಿ. ಒಳಗಡೆ ರಿಬಿಟ್ ಹೊಡೆದಾರ, ಇಲ್ಲೊಂದು ಎಲ್ಲೆಲ್ಲಿ ರಿಬಿಟ್ ಗ್ಯಾಪ್ ಆಗಿದ್ವಲ್ಲ, ಇದಕ್ಕೊಂದು ನಾಲ್ಕೈದು ರಿಬಿಟ್ ಹೊಡೆದಾರ. ಒಳ್ಳೆ ಒಂದು ಎರಡು ಮುಚ್ಚಳ ಮಾಡ್ಯಾರ, ಈ ಕಡೆ ಒಂದು ಆ ಕಡೆ ಒಂದು. ಇವಕ್ಕೆಲ್ಲ ಲಾಕ್ ಸಿಸ್ಟಮ್ ಮಾಡ್ಬೇಕು. ಕುಂದ್ರಸು ಕುಂದ್ರಸ್ಯಾನ, ಆ್ಯಕ್ಚುಲಿ ಗ್ಯಾಪ್ ಮಾಡಿ ಕುಂದ್ರಸ್ಯಾನ ನೋಡಿ ಇಲ್ಲಿ, ಸರಿಯಾಗಿ ಕುಂದ್ರಸಕ್ಕೆ ಬಂದಿಲ್ಲ ಇವಂಗ. ಆ್ಯಕ್ಚುಲಿ ನನ್ನ ಪ್ರಕಾರ ಈ ಗಾಡಿ ಆ ಗಾಡಿ ಲೈಲನ್ ಗಾಡಿ ಐತಲ್ಲ, ಕೆಲಸ ಇವನ್ ಕಡೆ ಮಾಡಿಸ್ಬಾರ್ದು, ಅಲ್ಲಿ ಇನ್ನೊಂದು ಕಡೆ ಮಾಡಿಸ್ಬೇಕಂತ ಮಾಡೀನಿ. ಈ ಮುಂದೆ ಇದನ್ನು ಹೊಡೆದಾರ, ಪತ್ರ ಹೊಡೆದಿದ್ದೆ, ಮತ್ತೆ ಹೊಳ್ಳಿ ಬಂದು ಈ ಪತ್ರ ನಡೆಯಂಗಿಲ್ಲ, ಇಂಥದ್ದು ಹವಿ ಇದ್ದಿದ್ದು ಹೊಡಿ ಅಂತಂದೆ, ಮತ್ತು ಇದು ಹವಿ ಇದ್ದಿದ್ದು ಹೊಡೆದಾರ. ಗಟ್ಟಿ ಐತಿ, ಏನು ಅಡ್ಡಿಲ್ಲ. ಮತ್ತು ಏನಪ್ಪ ಅಂದ್ರೆ ಇಷ್ಟ, ಇವೆಲ್ಲ ನಿನ್ನೆ ಕುಂದ್ರಿಸಿದ್ದು, ಮತ್ತೇನು ಕುಂದ್ರಿಸಿಲ್ಲ. ಇಲ್ಲೊಂದು ಸಣ್ಣ ಪ್ಲೇಟ್ ಹಾಕ್ಯಾರ ನೋಡಿ ಇಲ್ಲಿ ಈ ಕಡೆ, ಇದು ಹಾಕ್ಯಾರ, ಈ ಕಡೆ ಒಂದು ಪ್ಲೇಟ್ ಹಾಕ್ಯಾರ, ಆ ಕಡೆ ಪ್ಲೇಟ್ ಹಾಕಿಲ್ಲ. ಇವು ಕಿಟಕಿ ಪಡ್ಕಿ ಬಿಚ್ಚಿದ್ದು ಹಂಗೆ ಅದಾವ, ಇವನೇನೋ ಕೆಲಸ ಮಾಡಿಲ್ಲ, ಬರೀ ತಿದ್ದುದಾಗೈತಿ. ಇವರು ಏನು ಎಸ್ ಸಿ ಪಿ ಸಿ ಇದ್ದಿದ್ವಲ್ಲ ಒಳಗೆ ತಿದ್ದುದಾಗೈತಿ ಅಷ್ಟೇ ಕೆಲಸ, ಮತ್ತೆ ಏನು ಭಾಳ ಮಾಡಿಲ್ಲ. ಮಾಡ್ತಾರ ಕೆಲಸ, ಟೈಮ್ ಹಿಡಿತೈತಿ. ಮತ್ತು ಇದೊಂದು ವೆಲ್ಡಿಂಗ್ ಮಾಡ್ಯಾರ ನೋಡಿ ಈಗ, ಇದು ಪತ್ರ ತೆಗಿ ಅಂತೇಳಿ ಇದೊಂದು ಹಾಕ್ಯಾರ. ಇದಕ್ಕೊಂದು ಪತ್ರ ಮಾಡಿ ಹಾಕಂತೇಳಿನಿ, ಪೂರಾ ಮಾಡಿ ಹಾಕ್ತೀನಿ ಅಂತ ಹೇಳೇನ. ಇದು ಫೈಬರ್ ಬರುತ್ತಾ, ಫೈಬರ್ ಹಾಕ್ಸಂಗಿಲ್ಲ, ಕಂಪ್ನಿದ ಫೈಬರ್ ಸಿಗುತ್ತೆ, ತೊಗೊಂಬಂದು ಹಾಕಿದ್ರೆ ನಡಿತೈತಿ. ನಾವು ಫೈಬರ್ ಬೇಡ, ಪ್ಲೇಟ ಮಾಡಿ ಹಾಕಿಬಿಡ ಅಂತ ಹೇಳ್ಬಿಟ್ಟಿನಿ. ಈ ಕಡೆ ಒಂದು ಗಾರ್ಡ್ ಮಾಡಿ ಹಾಕ್ಯಾರ ನೋಡಿ, ಈಗ ಗಾಡಿ ಇದ್ದಿದ್ದಿಲ್ಲ, ಆ ಕಡೆ ಇತ್ತು, ಈ ಕಡೆ ಹೊಸ ಗಾಡಿ ಮಾಡಿ ಹಾಕ್ಯಾರ ಉದ್ದಾಗ. ಆದ್ರೆ ಈಗ ಆ ಗಾಡಿಗೆ ಗಾಡೆಲ್ಲ ಫುಲ್ ಮಾತಾಡೀನಿ ನಾನು. ಗಾಡಿ ಯಾವ ಥರ ಅಂದ್ರೆ, ಇಲ್ಲಿ ಬರಬೇಕು ಗಾಡು, ಅಲ್ಲಿ ಹಿಂದೆ ಗಾಡಿ ಬಾಡ್ ಬ ಗಾಡ್ ಬರಬೇಕು, ಆ ಕಡೆ ಗಾಡಿ ಹಿಂದೆ ಬರಬೇಕು ಅಂತ ಮಾತಾಡೀನಿ. ಹಾಕಿ ಕೊಡ್ತೀನಿ ಅಂತ ಹೇಳ್ಯಾರ. ಇವಾಗ ಈ ಗಾಡಿ ಅಂತೂ ಮಾಡ್ಯಾರ. ಲಾಂಗ್ ಚೆಸ್ ಗಾಡಿ ಅಲ್ಲ, ಸೇಫ್ಟಿ ಇರ್ಬೇಕು ಗಾಡಿ ಯಾವಾಗಲೂ. ಮತ್ತು ಈ ಟಾಟಾ ಗಾಡಿದು ಪೇಂಟ್ರನ್ನ ಅಂದ್ರೆ ಪೇಂಟ್ ಕೆಲಸ ಕೊಟ್ಟಿದ್ವಲ್ಲ, ಅವ ಪೇಂಟ್ ಕೆಲಸ ಏನು ಮಾಡ್ಯಾನಪ್ಪ ಅಂದ್ರೆ, ಈ ಕಂಟೈನರ್ ಒಂದು ಸೈಡ್ ಫೋರ್ ಎಲ್ಲ ಕ್ಲೀನೇ ಮಾಡಿಬಿಟ್ಟಾನ, ಪೇಂಟ ಎಲ್ಲ ತೆಗೆದ್ಬಿಟ್ಟಾನ ನೋಡ್ರಿ ಈಗ. ಎಲ್ಲ ಕಂಟೈನರ್ ಈ ಕಡೆ ಸೈಡ್ ಫುಲ್ ತೆಗೆದಾನ. ಇದನ್ನ ಯಾಕೆ ಬಿಟ್ಟಾನಪ್ಪ ಅಂದ್ರೆ ಇದು ಜಾಯಿಂಟ್ ಇರುತ್ತೆ, ಇದು ಇದು ಜಾಯಿಂಟ್ ಇರುತ್ತೆ, ಜಾಯಿಂಟಿಗೆ ಇದು ಹೋಗಂಗಿಲ್ಲ ಜಾಸ್ತಿ. ಯಾಕೆ ಹೋಗಲ್ಲ ಅಂತ ಒಳಗೆ ಲಾಂಬಿ ಗಿಂಬಿ ತುಂಬಿರ್ತಾರ, ಹೋಗಂಗಿಲ್ಲ. ಇದನ್ನ ಯಾಕೆ ತೆಗಸಾಕತ್ತೀವಪ್ಪ ಅಂದ್ರೆ ಆ್ಯಕ್ಚುಲಿ ಇದು ಪೇಂಟ್ ಏನು ಫಸ್ಟಿಗೇನು ಪೇಂಟ್ ಮಾಡ್ಯಾರಲ್ಲ, ಸೆಕೆಂಡ್ ಕ್ವಾಲಿಟಿ ಮಾಡ್ಯಾರ, ಸರಿ ಇಲ್ಲ ಅದು ಪೇಂಟ್. ನಾರ್ಮಲ್ ಸಾದಾ ಪೇಂಟ್ ಮಾಡ್ಯಾರ. ಇದು ಸಾದಾ ಪೇಂಟ್ ಏನಾಗುತ್ತಪ್ಪ, ಇದ್ರ ಮ್ಯಾಗ ನಾವು ಎಷ್ಟು ಚಲೋ ಪೇಂಟ್ ಮಾಡಿಸಿದ್ರು ಮತ್ತು ಅದು ಉದುರಿ ಬಿಡ್ತತಿ. ಚಲೋ ಪೇಂಟ್ ಮಾಡಿದ್ರೆ ವೇಸ್ಟಾಗಿ ಹೋಗುತ್ತೆ. ಅದಕ್ಕೋಸ್ಕರ ಅದಕ್ಕೋಸ್ಕರ ನಾವು ಹೇಳಿನ ಇಪ್ಪತ್ತೇಳು ಇಪ್ಪತ್ತೆಂಟು ಸಾವಿರ ರೂಪಾಯಿ ತೊಗೊಳಕತ್ತನ. ನಾ ಹೇಳಿದೆ ಅವ್ನು ಕೆಲಸ ಮಾತ್ರ ಎ ಒನ್ ಒನ್ ನಂಬರ್ ಆಗ್ಬೇಕು ಅಂತ ಹೇಳ್ಬಿಟ್ಟಿವಿ. ಅದಕ್ಕೆ ಇಡೀ ಕಂಟೈನರ್ ಎಲ್ಲ ಸಾಫ್ ಮಾಡಕತ್ತಾನ ಅವ್ನು. ಇಟ್ಟು ಸಾಫ್ ಮಾಡಿ ಇನ್ನೊಂದು ಸ್ವಲ್ಪ ಇಲ್ಲಿ ಮಟ ಮಾಡ್ಯಾನ. ಅಷ್ಟು ಕಂಟೈನರ್ ತೆಗ್ದಾನ, ಅಷ್ಟು ಕೆತ್ತಿ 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 ಎಷ್ಟೆಷ್ಟು ಬರುತ್ತೆ ಅಷ್ಟು ತೆಗ್ದಾನ. ಅದನ್ನು ಬಿಟ್ಟ ಇನ್ನೂ ತೆಗಿತಾರೆ, ಆ ಕಡೆ ಒಂದು ಸ್ವಲ್ಪ ತೆಗ್ದಾರ. ಒಟ್ಟು ಇದನ್ನು ಪೇಂಟಿಂಗ್ ಹೆಂಗೆ ಫಿನಿಶಿಂಗ್ ಆಗುತ್ತೆ, ಎಷ್ಟು ಚೆನ್ನಾಗಿ ಮಾಡ್ತಾನೆ ಅನ್ನೋದು ಗೊತ್ತಾಗತ್ತೆ ನಿಮಗೆ. ಇಷ್ಟು ಮಾಡ್ಯಾನ ನೋಡಿ ಪೇಂಟಿಂಗ್ ಕೆಲಸ ಇದು ಸ್ಟಾರ್ಟ್ ಆಗೈತಿ. ಇದು ಏನಿಲ್ಲ, ಪರಿತ ಕೆಲಸ ಐತಿ. ಆ ಲೈಲ್ಯಾಂಡ್ ಗಾಡಿನ ಆ್ಯಕ್ಚುಲಿ ನಾನು ಬೇರೆ ಕಡೆ ಬಿಡ್ಬೇಕಂತ ಮಾಡೀನಿ. ಅದು ಇವರು ಕೆಲಸ ಫಾಸ್ಟಾಗಿ ಮಾಡ್ತಾಯಿಲ್ಲ ಇವ ಹುಡುಗ ಒಬ್ಬನೇ ಇರ್ತಾನೆ, ಒಬ್ಬನೇ ಮಾಡ್ಕೊಂಡು ಹೋಗ್ತಾನೆ, ಸಿಕ್ಕಾಪಟ್ಟೆ ಲೇಟ್ ಮಾಡಕತ್ತಾನ ಟೈಮಿಂಗ್. ಅದಕ್ಕೋಸ್ಕರ ಈ ಎಡ ಗಾಡಿ ಇಲ್ಲಿ ಮಾಡಿಸಿ ಆ ಗಾಡಿ ಬೇರೆ ಕಡೆ ಬಿಡ್ಬೇಕಂತ ಮಾಡೀನಿ. ನಾಳೆ ಬಿಡಬೇಕು ಬೆಳಗ್ಗೆ ಹೋಗಿ. ಈ ಕ್ಯಾಬಿನ್ ಎಲ್ಲ ರೆಡಿ ಮಾಡಿ ಕೊಡೋಕೆ ಗ್ಲಾಸ್ ಒಂದು ಬಿಟ್ಟು ಗ್ಲಾಸ್ ರಬ್ಬರೆಲ್ಲ ಅವ್ರು ಹಾಕಿ ಕೊಡ್ತಾರೆ. ಎಷ್ಟು ಅಮೌಂಟ್ ಮಾತಾಡಿವಪ್ಪ ಅಂದ್ರೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಫೈನಲ್ ಆಗೈತೆ ನೋಡು. ಪ್ಲೇಟ್ ಹಾಕಿ ಕೊಡ್ಬೇಕು ತಳಗೆ, ಮುಂದೆ ಗ್ಲಾಸ್ ರಬ್ಬರ್ ಹಾಕ್ಬೇಕು, ಎಲ್ಲೆಲ್ಲಿ ಪ್ಯಾಚ್ ವರ್ಕ್ ಐತಲ್ಲ ಪ್ಯಾಚ್ ವರ್ಕ್ ಮಾಡಬೇಕು, ಎರಡು ಸೊ ಡೋರು ಎಲ್ಲ ಲಾಕ್ ಮಾಡಿಕೊಡ್ಬೇಕು, ಬಂಪರ್ ಸರಿ ಮಾಡಿಕೊಡ್ಬೇಕು ಅಂತ ಹೇಳಿ ಮಾತಾಡಿ ಇಪ್ಪತ್ತೆಂಟು ಸಾವಿರ ರೂಪಾಯಿ. ಏನೇನು ಚಾರು ಚೂರು ಏನು ಟಚ್ ಅಪ್ ಐತಲ್ಲ ಎಲ್ಲ ಫಿನಿಶಿಂಗ್ ಮಾಡಿಕೊಡ್ಬೇಕು. ಇಪ್ಪತ್ತೆಂಟು ಸಾವಿರ ರೂಪಾಯಿದಾಗ ಇದು ಎಲ್ಲ ಕ್ಯಾಬಿನ್ ಫಿನಿಶಿಂಗ್ ಆಗುತ್ತೆ. ಪೇಂಟ್ನ ಒಂದು ಏನು ಮಾಡಿ ಇಪ್ಪತ್ತೇಳು ಇಪ್ಪತ್ತೆಂಟು ಎಂಟು ಸಾವಿರಕ್ಕೆ ಮಾತಾಡಿ ಇದು ಇಪ್ಪತ್ತೇಳು ಇಪ್ಪತ್ತೇಳು ಮೂರು ಗಾಡಿ ಹೊಕ್ಕವು. ಇಪ್ಪತ್ತೆರಡು ಗಾಡಿ ಇಪ್ಪತ್ತೇಳರಂಗೆ ಇದು ಒಂದೇ ಜಾಸ್ತಿ. ಇದು ಮೂವತ್ತೆರಡು ಫೂಟ್ ಐತಲ್ಲ, ಇದು ಸ್ವಲ್ಪ ಲೆಂತ್ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ಇದು ಜಾಸ್ತಿ ಪೇಮೆಂಟ್ ಬೀಳುತ್ತೆ. ಇದಕ್ಕೆ ಒಂದು ಎರಡು ಸಾವಿರ ರೂಪಾಯಿ ಜಾಸ್ತಿ ಈ ಗಾಡಿಗೆ. ಇವತ್ತಿನ ಕೆಲಸ ಅಂತ ಇಷ್ಟು ಅಂತ ಆಗೈತಿ. ಇನ್ನೊಂದು ಏನಪ್ಪ ಅಂದ್ರೆ ಎಲ್ಲರೂ ಕಮೆಂಟ್ ಕೇಳ್ತಾಯಿದ್ರಿ, ಸರಿಯಾಗಿ ಹೇಳಪ್ಪ ಈ ಗಾಡಿ ಯಾಕೆ ನಿಂತಿದ್ದು ಅಂತಂದು. ಈ ಗಾಡಿ ಬಂದು ಸನ್ರೈಸ್ ಟ್ರಾನ್ಸ್ಪೋರ್ಟು ಗಾಡಿ. ಸನ್ರೈಸ್ ಟ್ರಾನ್ಸ್ಪೋರ್ಟು ಅಂತ ಗೊತ್ತಿರ್ಬೋದು, ಬೆಂಗಳೂರಾಗ ಐತಿ, ಮಂಗಳೂರಾಗ ಐತಿ, ಎಲ್ಲೆಲ್ಲಿ ಭಾಳ ಅದು ಸಿಕ್ಕಾಪಟ್ಟೆ. ಆ್ಯಕ್ಚುಲಿ ಅವ್ರ ಗಾಡಿ, ಅವ್ರು ನಾಲ್ಕು ಗಾಡಿ ಇಂಥವು ಫ್ರಿಜ್ ಕಂಟೈನರ್ ಗಾಡಿ ಇದ್ದು ಅವ್ರು ತೊಗೊಂಡಿದ್ರು ಟ್ರಾನ್ಸ್ಪೋರ್ಟು ನಡೆಸ್ಬೇಕಂತ ತೊಗೊಂಡಿದ್ರು, ನಡೆಸ್ಯಾರ ಅವರು. ಕಮ್ಸೆ ಕಮ್ ಒಂದು ಏಳೆಂಟು ವರ್ಷ ನಡೆಸ್ಯಾರ. ಅಂದ್ರೆ ನಾರ್ಮಲಾಗಿ ನಡೆಸಿದ್ರು. ಆಮೇಲೆ ಕಂಟೈನರ್ ಕುಂದ್ಸ್ಯಾರ ಅವರು. ಸ್ಟಾರ್ಟಿಂಗ್ ಮೂಮೆಂಟಿಗೆ ಕಂಟೈನರ್ ಕುಂದ್ರಿಸಿ ಗಾಡಿ ಓಡಿಸಿಲ್ಲ ಅವ್ರು. ಅವ್ರ ಕೆಲ್ಸಕ್ಕೆ ಬೇರೆ ಓ ನಡೆಸ್ಕೊಂಡು ಲಾಸ್ಟಿಗೆ ಕಂಟೈನರ್ ಫ್ರಿಜ್ ಕಂಟೈನರ್ ಮಾಡಿ ಓಡಿಸ್ಯಾರ ಅವರು. ಅವ್ರಿಗೆ ಏನು ಲಾಸ್ ಅನ್ಸೈತೋ ಲಾಭ ಅನ್ಸೈತೋ, ಯಾವ ಕಾರಣಕ್ಕೆ ನಿಲ್ಸಿದ್ರೋ ನಿಲ್ಸ್ಯಾರ ಅವ್ರು. ಒಟ್ಟು ಅವ್ರು ಒಟ್ಟಕ್ಕೆ ನಿಲ್ಸಿದ್ದಕ್ಕೆ ಈಗ ನಮ್ಮ ಓನರು ಮತ್ತು ಇನ್ನೊಬ್ಬರು ಅವರು ನನಗೇನು ಹೇಳಿದರು, ಇಂತಿಂಥವು ಗಾಡಿ ಅದಾವೆ ಅವನ್ನ ರಿಲೀಸ್ ಮಾಡಿಕೊಡ್ತೀವಿ, ನೀ ಕೆಲಸ ಮಾಡಿ ರೆಡಿ ಮಾಡಿಕೊಡ್ಬೇಕಂತ ಹೇಳ್ಯಾರ. ಆ ಕಾರಣಕ್ಕೋಸ್ಕರ ನಾನು ಅವರು ಇವಾಗ ಬಂದು ಈಗ ಮೊನ್ನೆ ಐದು ಲಕ್ಷ ಐದೂವರೆ ಲಕ್ಷ ರೂಪಾಯಿ ಪಾರ್ಕಿಂಗ್ ಚಾರ್ಜ್ ಕಟ್ಟಿದ್ರಲ್ಲ, ಆ ಪಾರ್ಕಿಂಗ್ ಚಾರ್ಜ್ ಕಟ್ಟಿದ್ದು ತೊಗೊಂಡೋ ಗಾಡಿ ತೊಗೊಂಡವ್ರು ಕಟ್ಟಿಲ್ಲ.
ಗಾಡಿ ಇದ್ದವರ ಕಟ್ ರಿಲೀಸ್ ಮಾಡಿಕೊಟ್ರ, ಈಗ ಅವರ ರಿಲೀಸ್ ಮಾಡಿಕೊಟ್ರ. ಅಂದ್ರೆ ಮೂರು ವರ್ಷ ಎರಡು ವರ್ಷ ಈ ಥರ ನಿಂತಿದ್ದವು. ಆ ಪಾರ್ಕಿಂಗ್ ಚಾರ್ಜು ಡಬಲ್ ಡಬಲ್ ಇತ್ತು. ಮತ್ತು ಮೂರು ವರ್ಷದ ಸೇರಿ ಅಷ್ಟು ಅಮೌಂಟ್ ಆಗಲೇಬೇಕಾಗಲ್ಲ. ಅವ್ರು ಏನೋ ಮಾತು ಮತ್ತು ಕನ್ವೆನ್ಸಸ್ ಆರು ಲಕ್ಷ ಮಾಡಿದ್ರು ಅವರು. ಏನೋ ಮಾತಾಡಿ ಒಂದು ಐದೂವರೆ ಲಕ್ಷ ಮಾಡಿ ಫೈನಲಾಗಿ ಮುಗಿಸಿ ಅವತ್ತು ಬಂದು ರಿಲೀಸ್ ಮಾಡ್ಕೊಂಡ್ವಿ. ಅವರ ಬಂದು ಇವಾಗೂ ಈ ಗಾಡಿ ನಿಂತವಲ್ಲ, ಇನ್ನೂವರೆಗೂ ಈ ಪಾರ್ಕಿಂಗ್ ಚಾರ್ಜ್ ಅವರ ಕಟ್ಟಾಕತ್ತಾರ. ಇಲ್ಲಿ ಈ ಗಾಡಿ ಕೆಲಸ ಮಾಡಕ್ಕೆ ನಿಂತೀವಲ್ಲ, ಇಲ್ಲಿ ಒಂದು ಗಾಡಿ ನೂರು ರೂಪಾಯಿ ಡೈಲಿ ಈ ಪಾರ್ಕಿಂಗ್ ಚಾರ್ಜು ಅವರ ಕಟ್ತಾರೆ. ಏನು ಕೆಲಸ ಮಾಡಿಸೋದೆಲ್ಲ ಇವ್ರು ಹಾಕಾಕತ್ತಾರ. ಈ ಗಾಡಿ ಕೆಲಸ ಮಾಡೋದೆಲ್ಲ ಇವ್ರು ಹಾಕಾಕತ್ತಾರ. ಲಾಸ್ಟಿಗೆ ಇನ್ನೂ ಅದು ಫೈನಲ್ ಮ್ಯಾಟ್ರ್ ಆಗಿಲ್ಲ. ಏನು ಕೆಲಸ ಆದ್ಮ್ಯಾಗ ಎಷ್ಟು ಅಮೌಂಟ್ ಆಗುತ್ತೆ, ಎಷ್ಟಿಲ್ಲ, ಏನೇನು ಅಂತ ಆಮೇಲೆ ಎಲ್ಲ ಹೇಳ್ತಾರೆ. ನಂದೇನಪ್ಪ ಅಂದರೆ ಈ ಗಾಡಿ ಕೆಲಸ ಮಾಡಿಸೋದಕ್ಕೆ ಅಂದರೆ ಈ ಗಾಡಿ ಯಾವ ಥರ ಕೆಲಸ ಮಾಡಿಸ್ತಾ ಇದ್ದೀನಿ, ಏನಾಗುತ್ತೆ ಫಿನಿಶಿಂಗ್ ಎ ಟು ಜೆಡ್ ಏನೇನು ಕೆಲಸ ಆಗುತ್ತೆ ಎಲ್ಲ ಖರ್ಚು ಲಾಸ್ಟಿಗೆಲ್ಲ ಹೇಳ್ತೀನಿ ಅಂತ ಹೇಳಿ ನಿಮಗೆ. ನಿಮಗೆ ಡೌಟು ಈ ಗಾಡಿ ಯಾಕೆ ನಿಲ್ಸಿದ್ರು, ಯಾವ ಕಾರಣಕ್ಕೋಸ್ಕರ ಇಷ್ಟು ದಿನ ನಿಲ್ಸಿದ್ರು ಅಂತಂದರೆ, ಬಟ್ ಯಾವ ರೀಸನ್ಗೋಸ್ಕರ ನಿಲ್ಸಿದ್ರು ಗೊತ್ತಿಲ್ಲ. ಅವರು ನೂರ ಟ್ರಾನ್ಸ್ಪೋರ್ಟು ದೊಡ್ಡದು, ಅವ್ರಿಗೆಲ್ಲ ಇಂಥ ಗಾಡಿಗಳೆಲ್ಲ ಲೆಕ್ಕ ಇಲ್ಲ. ಇದ್ದಿದ್ದು ಹೇಳ್ಬೇಕಪ್ಪ ಅಂದ್ರೆ ಅವ್ರಿಗೆ ಇಂಥ ಗಾಡಿ ಅವರು ಆ್ಯಕ್ಚುಲಿ ಗಾಡಿನ ರಿಲೀಸ್ ಮಾಡ್ಬೇಕಂತ ಮಾಡಿಲ್ಲ. ಪಾರ್ಕಿಂಗ್ದವ್ರು ನೋಟಿಸ್ ಬಿಟ್ಟಿದ್ದಕ್ಕೆ ಅವರು ರಿಲೀಸ್ ಮಾಡ್ಯಾರ. ಇಲ್ಲಾಂದ್ರೆ ಅವ್ರು ಅಲ್ಲೇ ಇರ್ತಿದ್ವು, ಇನ್ನೂ ಇನ್ನೂ ಅಲ್ಲೇ ಇರ್ತಿದ್ವು. ಅವ್ರ ತಲೆನೇ ಕೆಡ್ಸ್ಕೊಂತಿಲ್ಲ ಅವ್ರಿಗೆ. ಯಾಕಂದ್ರೆ ಬೇರೆ ಯಾವುದೋ ಒಂದು ಬಿಸ್ನೆಸ್ ನಡೀತಾ ಇದೆಯಪ್ಪ ಅಂದ್ರೆ ಇವು ಇದ್ರ ಬಗ್ಗೆ ವಿಚಾರ ಮಾಡಕ್ಕೆ ಹೋಗೋದಿಲ್ಲ. ಅವ್ರು ದೊಡ್ಡ ಕಂಪ್ನಿ, ದೊಡ್ಡ ಟ್ರಾನ್ಸ್ಪೋರ್ಟು ಇವೆಲ್ಲ ಅವ್ರಿಗೇನು ಕಾಣಂಗಿಲ್ಲ, ಏನೋ ಅನ್ಸಕ್ಕೆ ಹೋಗೋದಿಲ್ಲ. ಸಿಂಗಲ್ ಓನರ್ಗೆಲ್ಲ ಒಂದು ಗಾಡಿ ಹೆಂಗೆ ಹೆಂಗೆ ಅಂತ ವಿಚಾರ ಮಾಡ್ತಾರೆ. ಬಟ್ ಅವರೆಲ್ಲ ಇಂಥವೆಲ್ಲ ಎಲ್ಲ ತಲೆನೇ ಕೆಡ್ಸೋಣಂಗಿಲ್ಲ. ದುನಿಯಾ ಗಾಡಿದವರು ಇನ್ನೂ ಎಷ್ಟೆಷ್ಟೋ ಗಾಡಿ ನಿಂತಾವು, ಯಾವ ಎಲ್ಲ ಲೆಕ್ಕಕ್ಕಿಲ್ಲ. ಇವಾಗ ಇರೋ ಗಾಡಿ ಮಾತ್ರ ಇವ್ನು ತೊಗೊಂಡಾರ ಅಂತ ನಾವು ಇವನ್ ಗಾಡಿ ಕೆಲಸ ಮಾಡ್ಸಕತ್ತೀವಿ. ಇಷ್ಟಂತೂ ಹೇಳೀನಿ. ಮತ್ತೇನಾರ ಡೌಟ್ಸ್ ಇದ್ರೆ ಎಷ್ಟಕ್ಕೆ ತೊಗೊಂಡಾರ ಏನಂತ ಅಂದ್ರೆ ಇನ್ನೂ ಫೈನಲ್ ಆಗಿಲ್ಲ ಅದು. ಅವ್ರು ಹಂಗೆ ಅವ್ರವ್ರ ಅಡ್ಜಸ್ಟ್ಮೆಂಟ್ಗೋಸ್ಕರ ಏನೇನೋ ಫೈನಲ್ ಆಗಿಲ್ಲ. ನನಗೆ ಅನ್ಸಿದ ಮಟ್ಟಿಗೆ ಒಂದೊಂದು ಗಾಡಿ ಒಂದು ಹತ್ತು ಹನ್ನೊಂದು ಹಿಂಗೆ ಲಕ್ಷ ಹಿಂಗೆ ತೊಗೊಂಡಿರ್ಬೋದು ಬಹುಶಃ. ಫೈನಲ್ ಆಗಿಲ್ಲ. ಫೈನಲ್ ಆದ್ಮೇಲೆ ನನಗೂ ಗೊತ್ತಾಯ್ತು, ಕನ್ಫರ್ಮ್ ಆಗಿಲ್ಲ ನನಗೆ. ಒಳ್ಳೆ ಇನ್ನೊಂದು ಇವು ಕೆಲಸ ಮಾಡೋ ಖರ್ಚೆಲ್ಲ ಎಷ್ಟು ಬರ್ಬೋದು, ಒಂದೊಂದು ಗಾಡಿಗೆ ಒಂದು ಮೂರು ಮೂರು ಲಕ್ಷ ಬರುತ್ತೆ. ನನ್ನ ಅದ್ಮಾಸ್ ಮ್ಯಾಗ ಹೆಚ್ಚು ಆಗ್ಬೋದು, ಕಮ್ಮಿನೂ ಆಗ್ಬೋದು, ನೋಡೋಣ. ಎಲ್ಲ ಕೆಲಸ ಆದ್ಮ್ಯಾಗ, ಎಲ್ಲ ಕಂಡೀಷನ್ ಆದ್ಮ್ಯಾಗ ನಿಮಗೆಲ್ಲ ಹೇಳ್ತೀನಿ. ಈ ಗಾಡಿದು ಇಷ್ಟ ಆಯಿತು, ಆ ಗಾಡಿದು ಇಷ್ಟ ಆಯಿತು, ಎಲ್ಲನೂ ಲೆಕ್ಕ ಮಾಡಿ ಹೇಳ್ತೀನಿ. ಫೈನಲಾಗಿ ಎಲ್ಲನೂ ಎಷ್ಟಕ್ಕೆ ತೊಗೊಂಡಿದ್ರು, ಏನೇನಾಯಿತು, ಎಲ್ಲ ಸಮಸ್ಯೆ ಏನೇ ಎಲ್ಲ ಎ ಟು ಝೆಡ್ ಹೇಳ್ತಾ ಇರ್ತೀನಿ ಅವಾಗವಾಗ. ನಿಮಗೇನಾರು ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ ಹೇಳಿ, ನಾನು ಹೇಳ್ತೀನಿ, ಆದಷ್ಟು ರಿಪ್ಲೈ ಕೊಡ್ತೀನಿ ಎಲ್ಲರಿಗೂ. ಇವಾಗ ಫೈನಲಾಗಿ ಊಟ ಮಾಡಕ್ಕೆ ಬಂದ್ವಿ ಹೋಟೆಲ್ಲಿಗೆ. ಯಾಕಪ್ಪ ಅಂದ್ರೆ ಎಲ್ಲ ಹೇಳ್ತೀನಿ ಊಟ ಮಾಡೋಂದ. ನಮ್ಮ ಪಾರ್ಕಿಂಗ್ ಹತ್ರ ಇರೋ ಹೋಟೆಲ್ ಇವೆಲ್ಲ. ಇಲ್ಲೊಂದು ಐತಿ, ಅಲ್ಲಿ ಮುಂದೊಂದು ಐತಿ. ಹಂಗಾಗಿ ಇಲ್ಲೇ ಊಟ ಮಾಡಕ್ಕೆ ಬಂದೀನಿ. ಇವಾಗ ಟೈಮು ಒಂಬತ್ತುವರೆ ಆಯಿತು. ಊಟ ಏನಪ್ಪ ಅಂದ್ರೆ ಚಪಾತಿ, ದಾಲು, ಎರಡು ಥರ ಬಾಜಿ, ಉಳ್ಳಾಗಡ್ಡಿ ಕೊಡ್ತಾರೆ, ಮತ್ತು ರೈಸನ್ನು ಕೊಡ್ತಾರೆ. ಏನು ಅಡ್ಡಿ ಇಲ್ಲ, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇಲ್ಲಿ ಬರ್ತೀನಿ. ಫ್ರೆಂಡ್ಸ್, ಊಟ ಗೀಟ ಮಾಡ್ಕೊಂಡು ಬಂದೀನಿ. ಇವಾಗ ನಾನು ಎಲ್ಲಿದ್ದೀನಪ್ಪ ಅಂದ್ರೆ ಗಾಡಿ ಮ್ಯಾಗ ಹತ್ತೀನಿ. ಇಲ್ಲ ಗಾಳಿ ಬರಲಿ ಅಂತಂದು. ಅಂದರೆ ಇವತ್ತು ನೈಟ್ ನಾ ರೂಮಿಗೆ ಹೋಗಲ್ಲ, ಇಲ್ಲೇ ಮಲ್ಕೊತೀನಿ ಇವಾಗ. ಯಾಕಪ್ಪ ಅಂದ್ರೆ ನಮ್ಮದೊಂದು ಕಂಪ್ನಿ ಗಾಡಿ ಬರೋದೈತಿ, ಇಲ್ಲಿದ್ರೆ ಖಾಲಿ ಮಾಡಕ್ಕೆ ಹೋಗ್ಬೇಕಂತ. ಒಂದು ಇಲ್ಲಿದ್ರೆ ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಐತಿ. ಆ ಡ್ರೈವರ್ ನಾ ಒಬ್ಬನ ಅದೀನಿ, ನೀನು ಬಾ ಅಣ್ಣ ಸ್ವಲ್ಪ ಅಂತಂದು. ಹಾಗಾಗಿ ಈಗ ಆ ಗಾಡಿ ಬರೋ ಸಂಬಂಧ ನಾ ಇಲ್ಲೇ ಇದ್ದೀನಿ, ರೂಮಿಗೆ ಹೋಗಿಲ್ಲ. ಆ ಬರೋ ತನಕ ವೇಟ್ ಮಾಡಿ ಆ ಗಾಡಿ ಕೂಡ ಹೋಗಿ ನಾಳೆ ಗಾಡಿ ಖಾಲಿ ಇದು ಮಾಡಬೇಕು. ಸೊ ನಾನು ಅದನ್ನು ನಾಳೆ ಬೆಳಗ್ಗೆ ಹೇಳ್ತೀನಿ ಯಾವ ಗಾಡಿ ಏನು ಅಂತ, ಎಲ್ಲಿ ಬಂದು ಏನಂತಂದು. ಸೊ ಇವಾಗ ಮಲ್ಕೊತೀನಿ ಒಂದು ಎರಡು ತಾಸು, ಬರಲಿ ಅಲ್ಲಿ ತನಕ. ಗುಡ್ ನೈಟ್ ಫ್ರೆಂಡ್ಸ್, ಮತ್ತೆ ಸಿಗೋಣ ನಾಳೆ ಬ್ಲಾಗ್ನಲ್ಲಿ. Tata, bye bye, take care friends.